Gangavati ಗ್ರಾಮೀಣ ಪೊಲೀಸ್ ಠಾಣೆಯ ತಂಡವು ಭರ್ಜರಿ ಕಾರ್ಯಾಚರಣೆ ನಡೆಸಿ ತಾಲೂಕಿನ ಚಿಕ್ಕಜಂತಕಲ್ಸ್ ಗ್ರಾಮದ ಹತ್ತಿರವಿರುವ ಮಾರಮ್ಮ ದೇವಿ ದೇವಸ್ಥಾನದ ಬಳಿ ಕಾರಿನಲ್ಲಿದ್ದ ಐದು ಕೆಜಿ ಎಪ್ಪತ್ತೇಳು ಗ್ರಾಂ ಗಾಂಜಾ ಸಹಿತ ನಾಲ್ವರು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ ತಿಳಿಸಿದ್ದಾರೆ. ಗಂಗಾವತಿ ಗ್ರಾಮೀಣ ಪೊಲೀಸ್ ವರದಿಗಾರರೊಂದಿಗೆ ಮಾತನಾಡಿದ ಅವರು, ಆವರಣದಲ್ಲಿ ಬಂಧಿತರನ್ನು ಆಂಧ್ರಪ್ರದೇಶದ ಗುಂತಕಲ್ಗೆ ಸೇರಿದ ಗೋಪಾಲ್ ವಾಲ್ಮೀಕಿ ಮೂವತ್ತೆರಡು ವರ್ಷ, ಮಸ್ತಾನ್ ಮೂವತ್ತೊಂದು ವರ್ಷ, ಶೇಖ್ ಮಹಿಬೂಬ್ ಪಾಷಾ ಇಪ್ಪತ್ಮೂರು ವರ್ಷ ಹಾಗೂ ಶೇಖರ್ ಶೆಟ್ಟಿ ಮೂವತ್ತೊಂಬತ್ತು ವರ್ಷ ಎಂದು ಗುರುತಿಸಲಾಗಿದೆ. ವಶಪಡಿಸಿಕೊಂಡಿರುವ ಗಾಂಜಾದ ಮೌಲ್ಯ ಎರಡು ಪಾಯಿಂಟ್ ಎಂಬತ್ತು ಲಕ್ಷ ರೂಪಾಯಿಗಳದ್ದಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪೊಲೀಸ ಅಧಿಕಾರಿಗಳಾದ ಪ್ರಕಾಶ್ ನಾಳೆ, ರಂಗಪ್ಪ ದೊಡ್ಡಮನಿ, ಕಾರ್ಯಾಚರಣೆ ನಡೆಸಿದ ಪೊಲೀಸ್ ತನಿಖಾ ತಂಡ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು.
ಆ, ನಮಸ್ಕಾರ. ಈ ಒಂದು ವಾರದಲ್ಲಿ ನಮ್ಮ ಗಂಗಾವತಿ ಉಪವಿಭಾಗದಿಂದ ಗಂಗಾವತಿ ಟೌನು ಹಾಗೂ ಗಂಗಾವತಿ ಗ್ರಾಮೀಣದಿಂದ ಎರಡು ಎನ್ ಡಿ ಪಿ ಎಸ್ ಅಲ್ಲಿ ಗಾಂಜಾ ಪ್ರಕರಣಗಳು ದಾಖಲಾಗಿದ್ದು, ಆ, ಗಂಗಾವತಿ ಟೌನಲ್ಲಿ ಒಂದು ಕೆ ಜಿ ಎರಡುನೂರ ಐವತ್ತು ಗ್ರಾಮಷ್ಟು ಎರಡು ಜನ ಆರೋಪಿಗಳು ನಾವು ಅದರಲ್ಲಿ ಅರೆಸ್ಟ್ ಮಾಡಿದ್ವಿ. ಅದೇ ಥರ ನಿನ್ನೆ ದಿನ ಗಂಗಾವತಿ ಗ್ರಾಮೀಣ ಹಿರೇಜಂತಕಲ್ ಹತ್ರ ನಾಲ್ಕು ಜನ ಆರೋಪಿಗಳಿಂದ ಐದು ಕೆ ಚಿಕ್ಕ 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 ಜಂತಕಲ್ಲಿಂದ ಐದು ಕೆ ಜಿ ಎರಡುನೂರ seven hundred fifty grams.
ಚಿಕ್ಕಜಂತಗಲ್.
So ಎರಡೂ ಸೇರಿ ಅಂದಾಜು ಏಳು ಕೆ ಜಿಯಷ್ಟು ನಾವು ಗಾಂಜಾವನ್ನು ಈ ವಾರದಲ್ಲಿ ನಾವು ವಶಪಡಿಸ್ಕೊಂಡಿದ್ದೇವೆ. ಇವರು ನಿನ್ನೆ ಹಿಡಿದವರು, ಇವರು ನಾಲ್ಕು ಜನದಲ್ಲಿ ಮೂರು ಜನ ನಮ್ಮ ಗುಂತಕಲ್ ಅಲ್ಲಿಂದ ತೊಗೊಂಡು ಬರ್ತಾಯಿದ್ರು. ಒಬ್ಬನು ಮಸ್ಕಿ ಅವನು. ಅವರು ನಾಲ್ಕು ಜನ ಕಾರಲ್ಲಿ ಸಮೇತ ನಾವು ವಶಪಡಿಸ್ಕೊಂಡಿದ್ದೀವಿ. ಅವ್ರು ಎಲ್ಲಿಂದ ಹೇಗೆ ಬರ್ ತರ್ತಾಯಿದ್ರು, ಮುಂದೆ ಏನು ಲಿಂಕು ಅನ್ನೋದು ನಾವು ಅದು ಇನ್ವೆಸ್ಟಿಗೇಷನಲ್ಲಿದೆ. ಮುಂದೆ ಅವ್ರಿಗೆ ಕಸ್ಟಡಿಗೆ ತೊಗೊಳ್ತೀವಿ ನಾವು. ಕಸ್ಟಡಿಗೆ ತೊಗೊಂಡು ವಿಚಾರಣೆ ಮಾಡ್ತೀವಿ, ಎಲ್ಲ ಅನಾಲಿಸಿಸ್ ಮಾಡ್ತೀವಿ. ಸೊ ಅದೇ ಥರ ಗಾಂಜಾ ರಿಲೇಟೆಡು ನಮ್ಮ ಗಂಗಾವತಿ ಟೌನು ಗ್ರಾಮೀಣಲ್ಲಿ ಕಂಪ್ಲೀಟ್ ಕಂಪ್ಲೀಟ್ ಕೊಪ್ಪಳದಲ್ಲಿ ನಾವು ಎನ್ ಡಿ ಪಿ ಎಸ್ ಪ್ರಕಾರ ಕಿಟ್ ಪ್ರಕಾರ ನಾವು ಪ್ರತಿದಿನ ಅಥವಾ ಎರಡು ದಿನಕ್ಕೆ ಒಂದ್ಸಲ ಚೆಕ್ ಮಾಡ್ತಾ ಇದ್ದೀವಿ. ಸೊ ಈಗಾಗಲೇ ಆಲ್ರೆಡಿ ನಮ್ಮ ಕೊಪ್ಪಳದಲ್ಲಿ ನಲವತ್ತೈದು ಪ್ರಕರಣಗಳು ದಾಖಲಾಗಿದ್ದಾವೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ನಾವು ಹೆಚ್ಚಿನ ಪ್ರಮಾಣದಲ್ಲಿ ದಾಖಲೆಗಳು ಮಾಡಿ ಈ ಝೀರೋ ಟಾಲರೆನ್ಸ್ ಟುವರ್ಡ್ಸ್ ಡ್ರಗ್ ಅನ್ನೋದು ನಾವೆಲ್ರಿಗೂ ಎಲ್ಲ ಸ್ಟೇಷನ್ಗಳಲ್ಲಿ ಹೇಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ನಾವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀವಿ.
ಸರ್, ವ್ಯಾಲ್ಯೂಯೇಷನ್ ಎಷ್ಟು ಸರ್ ಟೋಟ್ಲ್ ಅದ್ರದ್ದು ಅಮೌಂಟ್?
ಧನ್ಯವಾದ. ಇದ್ರದ್ದು ಎರಡು ಲಕ್ಷ ಎಂಬತ್ತು ಸಾವಿರ. ಮೊನ್ನೆ ಲಾಸ್ಟ್ ಟೈಮ್ ಹಿಡ್ದಿರೋದು ಒಂದು ಲಕ್ಷ.
ಹಾಂ
ಸೊ ಅಂದಾಜು ಯಾರು ಲೋಕಲ್ ಅವರಿಲ್ಲ, ಲೋಕಲ್ ಇಲ್ಲೇ ಲೋಕಲ್ ಆಗಿ ವಿತರಣೆ ಮಾಡಕ್ಕೆ ಬಂದಿದ್ರು ಅವರು.
ಸರ್, ಇವ್ರು ಇಲ್ಲೇ ಲೋಕಲ್ ಅನ್ಸ್ತಾರನ್ ಸರ್ ಅದನ್ನ ತಂದು ಇವರೆಲ್ಲ ಆಂಧ್ರದ ಅಲ್ಲ, ಇವ್ರು ವಿತರಣೆ ಮಾಡೋದು ಯಾರಿಗೆ? ಹ್ಞೂ ಹ್ಞೂ
ಸೊ ಹಾಗಾಗಿ ನಮಗೆ ಖಚಿತ ಮಾಹಿತಿ ಬಂದ ಮೇರೆಗೆ ನಾವು ಅವ್ರ ಕಾರ್ ಸಮೇತ ವಶಪಡಿಸ್ತೀವಿ.
ಸರ್, ಈಗ ಗಾಂಜಾ ತಂದವರು ಈಗ ಹಿಂದೆ ನೀವು ಕೆಲವ್ರನ್ನ ತೊಗೊಂಡಿದ್ರಲ್ಲ, ಈಗಲೂ ಇಲ್ಲಿ ಕೆಲವರು ಏಜೆನ್ಸಿಗಳಿದ್ದಾರೆ, ಕೆಲವ್ರಿಗೆ ಕೊಟ್ಟು ಹೋಗ್ತಿದ್ದಾರೆ ಅವರು ಅಂತ ಹೇಳ್ತಿದ್ದಾರೆ ಸರ್.
ಹೌದು, ನಾ ಅದೇ ಹೇಳ್ತಾ ಇದ್ದೀನಿ ನಿಮಗೆ.
ಇವ ಹಾಂ ಹಾಂ ಸರ್,
ಲೇವಾ ಐತಿ ಅವ್ರು
ನಾ ಅದೇ ಹೇಳ್ತಾ ಇದ್ದೀನಿ ನಿಮಗೆ.
ಹಾಂ ಹಾಂ
ಈ ವರ್ಷದಲ್ಲಿ ನಾವು ಲಾಸ್ಟ್ ಇಯರ್ ಹನ್ನೆರಡು ಪ್ರಕರಣ ಆದರೆ ಈ ಸಲ ನಲವತ್ತೈದು ಪ್ರಕರಣಗಳು ಮಾಡಿದ್ದೀವಿ ನಾವು ಈ ವರ್ಷ. So consumption cases, N D P S ganja ಪ್ರಕರಣ, ಹೈಡ್ರೋ ಗಾಂಜಾ ಕೇಸ್ ಕೂಡ ಮಾಡಿದ್ದೀವಿ ನಾವು. ಸೊ ನಮ್ಮ ಅಧಿಕಾರಿಗಳಿಗೆ ನಾವು ಝೀರೋ ಟಾಲರೆನ್ಸ್ ಡ್ರಗ್ ಅಂತ ಹೇಳಿದ್ದೀವಿ. ಸೊ ಅದ್ರ ಬಗ್ಗೆ ಕಟ್ಟುನಿಟ್ಟಾಗಿ ನಿಗಾ ಇಟ್ಟಿದ್ದೀವಿ. ತಮ್ಮಲ್ಲಿ ಕೂಡ ಒಂದು ವಿನಂತಿ, ಇದ್ರ ಬಗ್ಗೆ ಜಾಸ್ತಿ ಅವೇರ್ನೆಸ್ ಕೊಡಿ. ನಿಮ್ಮಲ್ಲಿ ಯಾರಿಗಾದರೂ ಮಾಹಿತಿ ಬಂದಲ್ಲಿ ನಮ್ಮ ಕಂಟ್ರೋಲ್ ರೂಮ್ ನಮ್ಮ ಮಾಹಿತಿ ಕೊಟ್ಟಲ್ಲಿ ನಾವು ಇಮಿಡಿಯೇಟ್ ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ.
ಹಾಂ ಸರ್, ಯಲಬುರ್ಗಾ ತಾಲೂಕು ಒಂದು ಯಾವುದೋ ರೇಪ್ ಆಗಿದೆ ಸರ್
ಧನ್ಯವಾದ.
ಮೊದ್ಲೂರ್ದ ಗ್ಯಾಂಗ್ ರೇಪ್ ಬಗ್ಗೆ ಪ್ರಕರಣ.
ನಿನ್ನೆ ಮೊನ್ನೆ ಅಂತ ಯಲಬುರ್ಗಾ ಸರ್.
ಅದು ನಿನ್ನೆ ಒಂದು ಮಹಿಳೆ ಕೊಟ್ಟಂಥ ದೂರಿನ ಮೇರೆಗೆ
ಹ್ಞೂ
ಸಾಮೂಹಿಕ
ಒಂದು ಪ್ರಕರಣ ದಾಖಲಾಗಿದೆ ಎಲ್ಬ ಯಲಬುರ್ಗಾ ಠಾಣೆಯಲ್ಲಿ.
ಮದ್ಲೂರ್ ಅಂತ ಹೇಳಿ.
ಹಾಂ
ಅವರು ಹೇಳೋ ಪ್ರಕಾರ ಅವರು ಕುಷ್ಟಗಿಯಿಂದ ಒಬ್ಬರು ಯಾರೋ ಪರಿಚಯ ಇದ್ದವರು ಐದು ಸಾವಿರ ರೂಪಾಯಿ ಕೊಡೋರಿದ್ರಂತೆ, ಅವ್ರಿಗೆ ಭೇಟಿ ಮಾಡೋಕ್ಕೆ ಹೋಗಿದ್ರು. ಅವ್ರು ಅಲ್ಲಿಂದ ಮದ್ದೂರಿಗೆ ಹೋದರು. ಅಲ್ಲಿ ಇನ್ನೂ ಮೂರು ಜನ ಬಂದು ಅವರಿಗೆ ಸ್ವಲ್ಪ ಅತ್ಯಾಚಾರ ಮಾಡಿದ್ರು ಅಂತ ಕೊಟ್ಟಂಥ.
ಅದು ಹೋಮ್ ಗಾರ್ಡ್ ಅಂತ ಸರ್?
ಹೋಮ್ ಗಾರ್ಡ್ಸ್ ಏನ್ ಸರ್? ಮಹಿಳಾ ಹೋಮ್ ಗಾರ್ಡ್ಸ್.
ಹೋಮ್ ಅಲ್ಲ, ಹಾಂ
ಅಲ್ಲ, ಅವರು ಮ ಹೋಮ್ ಗಾರ್ಡ್ ಅಲ್ಲ ಅಲ್ಲ ಅವರು ಹೋಮ್ ಗಾರ್ಡ್ ಅಲ್ಲ, ಸಾಮಾನ್ಯ ಮಹಿಳೆ ಅವರು. ಸೊ ಅದು ಕೊಟ್ಟಂಥ ಪ್ರಕರಣ ಮೇಲೆ ನಾವು ಅವ್ರಿಗೆ ಮೆಡಿಕಲ್ ಟ್ರೀಟ್ಮೆಂಟು ಮತ್ತು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನಿನ್ನೆನೇ ರಾತ್ರಿನೇ ನಾಲ್ಕು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ.
ಹಾಂ
ಇಬ್ಬರು ಜನ ರೋಣ ಅವರು, ಇಬ್ಬರು ಜನ ಹನುಮನಗರ ಯಲಬುರ್ಗಾದವರು. ನಾಲ್ಕು ಜನಕ್ಕೆ ಅರೆಸ್ಟ್ ಮಾಡಿ ಮುಂದಿನ ತನಿಖೆ ನಡೀತಾ ಇದೆ.
ಸರಿ, Okay, thank you.
ಧನ್ಯವಾದ.